ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ರಾವಣನ ಸಂಹಾರವಾಗಿ ವಿಭೀಷಣನು ಲಂಕೆಯಲ್ಲಿ ಪಟ್ಟಾಭಿಷಿಕ್ತನಾಗಿ, ತದನಂತರ ಹನುಮಂತನು ವಿಭೀಷಣನ ಅನುಮತಿಯನ್ನು ಪಡೆದು ಸೀತಾ ಸಂದೇಶವನ್ನು ಪಡೆದು ಸೀತೆಯು ಕೂಡ ಪ್ರಾಣನಾಥನಾದ ಶ್ರೀರಾಮನನ್ನು ನೋಡಲು ಉತ್ಸುಕಳಾಗಿರುವಳು. ವಿಭಿ ಆ ಸಂದರ್ಭದಲ್ಲಿ ಶ್ರೀರಾಮನು ಆಕೆಯನ್ನು ಮಂಗಳ ಸ್ನಾತಳಾಗಿಸಿ, ಅಂದರೆ ಸೀತೆಗೆ ಮಂಗಳ ಸ್ನಾನವನ್ನು ಮಾಡಿಸಿ ಆಭೂಷಣಗಳಿಂದ ಆಕೆಯನ್ನು ಅಲಂಕರಿಸಿಕೊಂಡು ತನ್ನ ಬಳಿಗೆ ಮಹಾಲಕ್ಷ್ಮಿಯಂತೆ ಕರೆತರಬೇಕೆಂದು ವಿಭೀಷಣನಿಗೆ ಸೂಚಿಸುತ್ತಾನೆ. ಆಗ ಪಲ್ಲಕ್ಕಿಯಲ್ಲಿ ಆಕೆಯನ್ನು ಕೂರಿಸಿಕೊಂಡು ವಿಭೀಷಣನು ಕರೆತಂದಾಗ ಶ್ರೀರಾಮನು ಅದೇನು ಯೋಚಿಸುತ್ತಿದ್ದನು? ಧ್ಯಾನಾಸಕ್ತನಾಗಿಯೇ ವಿಭೀಷಣನಿಗೆ ಆಕೆಯು ಕಾಲ್ನಡಿಗೆಯಿಂದಲೇ ಎಲ್ಲ ವಾನರರ ನಡುವೆಯೇ ನಡೆದು ನನ್ನ ಬಳಿಗೆ ಬರಲೆಂದು ತಿಳಿಸುತ್ತಾನೆ. ಹಾಗೂ ಯಾವ ವಾನರರನ್ನು ಅಲ್ಲಿಂದ ಚದುರಿಸಬಾರದೆಂದು, ಎಲ್ಲರಿಗೂ ಅವಳ ದರ್ಶನ ಭಾಗ್ಯವು ಲಭಿಸಬೇಕೆಂದು ಹೇಳುತ್ತಾನೆ. ಶ್ರೀರಾಮನು ನಿಷ್ಠುರವಾಗಿ ಹೇಳುತ್ತಿರುವ ಈ ಮಾತುಗಳಿಂದ ಸ್ವತಃ ಲಕ್ಷ್ಮಣನಿಂದಲೂ ಹಿಡಿದು ಸುಗ್ರೀವ, ವಿಭೀಷಣ, ಹನುಮಾದಿಗಳೆಲ್ಲರೂ ಕೂಡ ಇದೇನು, ಶ್ರೀರಾಮನಿಗೆ ಸೀತೆಯಲ್ಲಿ ಆಸಕ್ತಿಯೇ ಇಲ್ಲವೇ? ಇಷ್ಟು ದಿನ ತಿಂಗಳುಗಳ ನಂತರ ತನ್ನ ಪ್ರಿಯತಮೆಯನ್ನು ನೋಡುತ್ತಿರುವಾಗ ಆಕೆಯನ್ನು ತಬ್ಬಿಕೊಂಡು ಆಕೆಗೆ ಸಮಾಧಾನ ಹೇಳುತ್ತಾ ಇಬ್ಬರು ಪರಸ್ಪರ ಸಮಾಧಾನಗೊಳ್ಳಲು ಏಕಾಂತವೂ ಬೇಕಲ್ಲವೇ? ಅದಾವುದರ ಅವಶ್ಯಕತೆಯನ್ನು ತಿರಸ್ಕರಿಸಿ ಶ್ರೀರಾಮನು ಬಹಿರಂಗ ಸಭೆಯಲ್ಲಿ, ಅಂದರೆ ಸಾವಿರಾರು ಕಪಿಗಳು, ಕಪಿವೀರರು, ರಾಕ್ಷಸ ವೀರರೆಲ್ಲರ ಸಮ್ಮುಖದಲ್ಲಿ ಆ ಸೀತೆಯನ್ನು ಎದುರುಗೊಳ್ಳುತ್ತಿರುವನಲ್ಲ ಎಂದು ಅವರಲ್ಲಿಯೂ ಆತಂಕ ಎದುರಾಗಿದೆ. ತಾಂ ತು ಪಾರ್ಶ್ವೇ ಸ್ಥಿತಾಂ ಪ್ರಹ್ವಾಂ ರಾಮಃ ಸಂಪ್ರೇಕ್ಷ್ಯ ಮೈಥಿಲೀಂ ಹೃದಯಾಂತರ್ಗತಂ ಭಾವಂ ವ್ಯಾಹರ್ತುಮುಪಚಕ್ರಮೇ. ಮಿಥಿಲೇಶ ಕುಮಾರಿಯು ವಿನಯಪೂರ್ವಕ ತನ್ನ ಬಳಿಯಲ್ಲಿ ನಿಂತಿರುವುದನ್ನು ನೋಡಿ ಶ್ರೀರಾಮಚಂದ್ರನು ತನ್ನ ಹಾರ್ದಿಕ ಅಭಿಪ್ರಾಯವನ್ನು ತಿಳಿಸತೊಡಗಿದನು. ಏಷಾಸಿ ನಿರ್ಜಿತಾ ಭದ್ರೇ ಶತ್ರುಂ ಜಿತ್ವಾ ರಣಾಜಿರೇ ಪೌರುಷಾದ್ಯಧನುಷ್ಠೇಯಂ ಮಯೈ ಮಯೈತದುಪಪಾದಿತಂ. ಸೀತಾದೇವಿಯು ಹತ್ತಿರಕ್ಕೆ ಬಂದು ಆರ್ಯಪುತ್ರ ಎಂದು ಪ್ರೇಮದಿಂದ ಕರೆಯುತ್ತಿರುವಾಗ ಶ್ರೀರಾಮನು ಹೇಳುತ್ತಾನೆ, ಮಂಗಳ ಸ್ವರೂಪಳೇ, ಸಮರಾಂಗಣದಲ್ಲಿ ಶತ್ರುವನ್ನು ಪರಾಜಿತಗೊಳಿಸಿ ನಾನು ನಿನ್ನನ್ನು ಅವನ ಸೆರೆಯಿಂದ ಬಿಡಿಸಿದೆ. ಪುರುಷಾರ್ಥದಿಂದ ಏನೆಲ್ಲ, ಅಂದರೆ ಪುರುಷ ಪ್ರಯತ್ನದಿಂದ ಏನೆಲ್ಲ ಮಾಡಬಹುದು ಅದೆಲ್ಲವನ್ನು ನಾನು ಮಾಡಿರುವೆನು. ಗತೋ ಗತೋಸ್ತ್ಯ ಗತೋಸ್ಮನ್ ಸ್ವಂತಮರ್ಷಸ್ಯ ಧರ್ಷಣಾ ಸಂಪ್ರಮಾರ್ಜಿತ ಅವಮಾನಶ್ಚ ಶತ್ರಶ್ಚ ಯುಗಪನ್ನಿಹತೌ ಮಯಾ. ಈಗ ನನ್ನ ಕ್ರೋಧದ ಅಂತ್ಯವಾಯಿತು. ನನ್ನ ಮೇಲೆ ಬಂದ ಕಲಂಕವನ್ನು ನಾನು ನಿರಾಕರಿಸಿದೆ. ಶತ್ರುವಿನಿಂದಾದ ಅಪಮಾನ ಮತ್ತು ಶತ್ರು ಇಬ್ಬರನ್ನು ಒಟ್ಟಿಗೆ ನಾಶ ಮಾಡಿಬಿಟ್ಟೆ. ಅದ್ಯ ಮೇ ಪೌರುಷಂ ದೃಷ್ಟಮದ್ಯ ಮೇ ಸಫಲಶ್ರಮಃ ಅದ್ಯ ತೀರ್ಣ ಪ್ರತಿಜ್ಞೋಹಂ ಪ್ರಭವಾಮ್ಯದ್ಯ ಚಾತ್ಮನಃ. ಇಂದು ಎಲ್ಲರೂ ನನ್ನ ಪರಾಕ್ರಮವನ್ನು ನೋಡಿದರು. ಈಗ ನನ್ನ ಪರಿಶ್ರಮ ಸಫಲವಾಯಿತು. ಈಗ ನಾನು ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿ ಅದರ ಭಾರದಿಂದ ಮುಕ್ತನಾಗಿ ಸ್ವತಂತ್ರನಾದೆನು. ಯಾ ತ್ವಂ ವಿರಹಿತಾ ನೀತಾ ಚ ಚಲಚಿತ್ತೇನ ರಕ್ಷಸ ದೈವ ಸಂಪಾದಿತೋ ದೋಷೋ ಮಾನುಷೇಣ ಮಯಾ ಜಿತಃ. ನೀನು ಆಶ್ರಮದಲ್ಲಿ ಒಬ್ಬಂಟಿಗಳಾಗಿದ್ದಾಗ ಆ ಚಂಚಲ ಚಿತ್ತ ರಾಕ್ಷಸನು ನಿನ್ನನ್ನು ಕದ್ದು ತಂದಿದ್ದ. ಈ ದೋಷ ದೈವವಶದಿಂದ ನನ್ನ ಮೇಲೆ ಬಂದಿತ್ತು. ಏಕೆಂದರೆ ಅಸಹ ಅಸಹಾಯಳಾಗಿ ಅಬಲೆಯಾಗಿ ನಿನ್ನನ್ನು ಹಾಗೆ ಆಶ್ರಮದಲ್ಲಿ ಬಿಟ್ಟು ಹೋದದ್ದು ಮೂಲತಃ ಶ್ರೀರಾಮನ ತಪ್ಪೇ ಆಗುತ್ತಿತ್ತು. ಏಕೆಂದರೆ ಶ್ರೀರಾಮನು ಮಾಯಾಮೃಗವನ್ನು ಕಂಡಾಗಲೇ ಅದರ ನಿಜವನ್ನು ಸತ್ಯವನ್ನು ಸೀತೆಗೆ ತಿಳಿ ಹೇಳಿ ಆಕೆಯನ್ನು ಆ ರೀತಿಯಾಗಿ ಆ ಮಾಯಾಮೃಗವನ್ನು ಬಯಸುವುದರಿಂದ ತಡೆಹಿಡಿಯಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಸೀತೆಯನ್ನು ಮೆಚ್ಚಿಸಬೇಕೆಂಬ ಆಶಯದಿಂದ ತಾನು ಆ ಮಾಯಾಮೃಗದ ಹಿಂದೆ ಹೋದದ್ದರಿಂದಲೇ ಅಲ್ಲವೇ ಮುಂದೆ ಲಕ್ಷ್ಮಣನೂ ಹಿಂದೆ ಬರುವಂತಾಗಿ ಆ ಸೀತೆಯು ಅಸಹಾಯಳಾಗಿ ಅಬಲೆಯಾಗಿ ಸಿಕ್ಕಿ ಹಾಕಿಕೊಂಡಿದ್ದು. ಆ ದೋಷವನ್ನು ನಾನು ಮಾನ ಮಾವನ ಮಾನವ ಸಾಧ್ಯ ಪುರುಷಾರ್ಥದಿಂದ ತೊಳೆದು ಹಾಕಿದೆ. ಸಂಪ್ರಾಪ್ತಮವಮಾನಂ ಯಸ್ತೇಜಸಾ ನ ಪ್ರಮಾರ್ಜತೆ ಕಸ್ತಸ್ಯ ಪೌರುಷೇಣಾರ್ಥೋ ಮಹತಾಪ್ಯಲ್ಪ ತೇಜಸಃ. ಯಾವ ಮನುಷ್ಯನು ತನಗಾದ ಅಪಮಾನವನ್ನು ತನ್ನ ತೇಜ ಬಲದಿಂದ ತೊಡೆದು ಹಾಕುವುದಿಲ್ಲವೋ ಆ ಮಂದ ಬುದ್ಧಿಯ ಮಾನವನ ಮಹಾಪುರುಷಾರ್ಥದಿಂದಲಾದರೂ ಏನು ಲಾಭವಿದೆ? ಲಂಘನಂ ಚ ಸಮುದ್ರಸ್ಯ ಲಂಕಾಯಾಶ್ಚಾಪಿ ಮರ್ದನಂ ಸಫಲಂ ತಸ್ಯ ಚ ಶ್ಲಾಘ್ಯಮದ್ಯ ಕರ್ಮ ಹನುಮತಃ. ಹನುಮಂತನು ಸಮುದ್ರವನ್ನು ಲಂಘಿಸಿ ಲಂಕೆಯ ವಿಧ್ವಂಸ ಮಾಡಿದ. ಅವನ ಪ್ರಶಂಸನೀಯ ಕಾರ್ಯ ಎಂದು ಸಫಲವಾಯಿತು. ಯುದ್ಧೇ ವಿಕ್ರಮತಶ್ಚೈವ ಹಿತಂ ಮಂತ್ರಯತಸ್ತಥಾ ಸುಗ್ರೀವಸ್ಯ ಸಸೈನ್ಯಸ್ಯ ಸಫಲೋದ್ಯ ಪರಿಶ್ರಮಃ. ಸೈನ್ಯ ಸಹಿತ ಸುಗ್ರೀವನು ಯುದ್ಧದಲ್ಲಿ ಪರಾಕ್ರಮವನ್ನು ತೋರಿ ಆಗಾಗ ನನಗೆ ಹಿತಕರ ಸಲಹೆ ಕೊಡುತ್ತಾ ಇದ್ದನು. ಅವನ ಪರಿಶ್ರಮವು ಈಗ ಸಾರ್ಥಕವಾಯಿತು. ವಿಭೀಷಣಸ್ಯ ಚ ತಥಾ ಸಫಲೋದ್ಯ ಪರಿಶ್ರಮಃ ವಿಗುಣಂ ಭ್ರಾತರಂ ತ್ಯಕ್ತ್ವಾ ಯೋ ಮಾಂ ಸ್ವಯಮುಪಸ್ಥಿತಃ.
ಈ ವಿಭೀಷಣನು ದುರ್ಗುಣಗಳಿಂದ ತುಂಬಿರುವ ತನ್ನ ಅಣ್ಣನನ್ನು ತ್ಯಜಿಸಿ ನನ್ನ ಬಳಿ ಉಪಸ್ಥಿತನಾದನು. ಇಷ್ಟರವರೆಗೆ ಇವನು ಮಾಡಿದ ಪರಿಶ್ರಮ ನಿಷ್ಫಲವಾಗಲಿಲ್ಲ. ಇತ್ಯೇವಂ ವದತಃ ಶ್ರುತ್ವಾ ಸೀತಾ ರಾಮಸ್ಯ ತದ್ವಚಃ ಮೃಗೀವೋತ್ಫುಲ್ಲ ನಯನ ಬಭೂವಾಶ್ರು ಪರಿಪ್ಲುತ. ಹೀಗೆ ಹೇಳುತ್ತಿರುವ ಶ್ರೀರಾಮನ ಮಾತುಗಳನ್ನು ಕೇಳಿ ಚಿಗರೆಯಂತೆ ವಿಕಸಿತ ಕಣ್ಣುಗಳುಳ್ಳ ಸೀತೆಯ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಶ್ರೀರಾಮನು ಸೀತೆಯನ್ನು ವಿಚಾರಿಸಿಕೊಳ್ಳುವ ಬದಲು ಹನುಮಂತನ ಮೂಲಕ ಹೇಳಿ ಕಳುಹಿಸುವಾಗಲೂ ಆಕೆಯ ಕ್ಷೇಮವನ್ನು ಕೇಳುವಂತೆ, ತನ್ನ ಕ್ಷೇಮವನ್ನು ತಿಳಿಸುವಂತೆ ಹೇಳಿದ್ದನು. ಆದರೆ ಸ್ವತಃ ಸೀತೆಯೇ ಎದುರುಗಡೆ ಬಂದು ನಿಂತಾಗ ಆತ ಸೀತೆಗಾಗಿ ಯಾವೆಲ್ಲ ಯಾರೆಲ್ಲರೂ ಪರಿಶ್ರಮ ಪಟ್ಟರು ಎಂಬುದನ್ನು ವಿಸ್ತಾರವಾಗಿ ವರದಿಯನ್ನು ಹೇಳುವ ಅವಶ್ಯಕತೆ ಇತ್ತೇ? ಶ್ರೀರಾಮನು ಇದೆಲ್ಲವನ್ನು ಏತಕ್ಕಾಗಿ ಹೇಳುತ್ತಿರುವನು? ಆ ಸೀತೆಯಾದರೂ ಆ ಶ್ರೀರಾಮನಿಂದ ಪ್ರೇಮ ಪೂರಿತವಾದಂತಹ ಒಂದು ಪದವನ್ನು ಕೇಳಲು ಕಾತಿರ್ ಕಾತರಿಸುತ್ತಿರುವಳು. ಆದರೆ ಆತನ ಬಾಯಿಂದ ಬರುತ್ತಿರುವುದೆಲ್ಲವೂ ಯಾವ ರೀತಿಯಲ್ಲಿ ಘಟನೆಗಳು ಜರುಗಿದವು, ಹನು ಸುಗ್ ಸುಗ್ರೀವನಾದಿಯಾಗಿ ಎಲ್ಲ ವಾನರರು ವಿಭೀಷಣನು ಯಾವ ರೀತಿಯಲ್ಲಿ ಸೀತೆಗಾಗಿ ಆ ಸೀತೆಯನ್ನು ಬಿಡಿಸುವುದಕ್ಕಾಗಿ ಕಷ್ಟಪಟ್ಟರು, ದುರಾಚಾರಿಯಾದ ರಾವಣನಿಗೆ ದಂಡನೆಯನ್ನು ಕೊಟ್ಟು ರಘುವಂಶಕ್ಕೆ ಬಂದಿದ್ದ ಕಳಂಕವನ್ನು ತೊಡೆದು ಹಾಕುವ ಸಲುವಾಗಿ ಅವರ ಆ ಪುರುಷರೆಲ್ಲರೂ ಹೇಗೆ ಪ್ರಯತ್ನಿಸಿದರು ಎಂದು. ಇದಿಷ್ಟನ್ನೇ ಕೇಳಿಸಿಕೊಂಡ ಅದೆಷ್ಟೋ ಮಂದಿ ಶ್ರೀರಾಮನು ಎಷ್ಟಾದರೂ ಪುರುಷ ಅಂದರೆ ಪುರುಷ ಆ ಅಂದರೆ ಪುರುಷ ಪುರುಷರಿಂದಲೇ ಮೆರೆಸ್ ಮೆರೆಯಲ್ಪಡುವಂತಹ ಸಮಾಜಕ್ಕೆ ಸೇರಿದವನಲ್ಲವೇ, ಪುರುಷ ಪ್ರಧಾನ ಸಮಾಜಕ್ಕೆ ಸೇರಿದವನಲ್ಲವೇ ಶ್ರೀರಾಮ? ಆ ಕಾರಣದಿಂದಾಗಿಯೇ ತಾವು ಎಷ್ಟೆಲ್ಲಾ ಸಾಧನೆ ಮಾಡಿದೆವು ಎಂದು ಸೀತೆಯ ಬಳಿ ಹೇಳಿಕೊಳ್ಳುತ್ತಿರುವನೆಂದು ಭಾವಿಸುತ್ತಾರೆ. ನೆನಪಿರಲಿ, ಶ್ರೀರಾಮನ ಉದ್ದೇಶ ತಾನು ಏನು ಸಾಧನೆ ಮಾಡಿದೆ ಎಂಬುದನ್ನು ಹೇಳುವುದಲ್ಲ. ಇಷ್ಟೆಲ್ಲಾ ಸಾಧನೆಯ ಮೂಲಕ ಸೀತೆಯನ್ನು ಈಗ ಸ್ವತಂತ್ರಗೊಳಿಸಲಾಗಿದೆ. ಆ ಸೀತೆಗೆ ಅಪಾರವಾದ ಗೌರವವನ್ನು ಶ್ರೀರಾಮನು ಕೊಡುತ್ತಿದ್ದಾನೆ. ಅಂದರೆ ಆಕೆಯ ಮನಸ್ಸಿನಲ್ಲಿ ಅವರೆಲ್ಲರ ಬಗ್ಗೆ ಕೃತಜ್ಞತೆ ಮೂಡಿದರಷ್ಟೇ ಸಾಲ ಕೃತಜ್ಞತೆ ಮೂಡಿಸಬೇಕೆಂಬುದಷ್ಟೇ ಶ್ರೀರಾಮನ ಉದ್ದೇಶವಲ್ಲ ಇಲ್ಲಿ. ಇಲ್ಲಿ ಆತ ತನಗೆ ಸಹಾಯ ಮಾಡಿದ ಎಲ್ಲರನ್ನೂ ನೆನೆಸಿಕೊಳ್ಳುತ್ತಾ ಆ ಸಂದರ್ಭದಲ್ಲಿ ಅವರೆಲ್ಲರ ಸಹಾಯದಿಂದ ಒಂದು ವೇಳೆ ಶ್ರೀರಾಮನೇನಾದರೂ ನಿಜಕ್ಕೂ ಪುರುಷ ಪ್ರಧಾನ ಸಮಾಜಕ್ಕೆ ಸೇರಿದವನಾಗಿದ್ದರೆ ಈ ಎಲ್ಲರ ವಿಜಯದ ಕಾಣಿಕೆಯಾಗಿ ನಿನ್ನನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆಂದು ಆ ಲಂಕೆಯಿಂದಲೂ ಸಾಕಷ್ಟು ಕಾಣಿಕೆಗಳನ್ನು, ಸಾಕಷ್ಟು ವಜ್ರಾಭರಣ ವೈಢೂರ್ಯಗಳನ್ನು ಸ್ವೀಕರಿಸಿ ಅದರ ಜೊತೆಯಲ್ಲಿಯೇ ಸೀತೆಯನ್ನು ಸ್ವೀಕರಿಸಿ ಕರೆದುಕೊಂಡು ಹೋಗುತ್ತಿದ್ದ.
ಲಂಕೆಗೆ ಗೆದ್ದ ಲಂಕೆಗಾಗಲಿ ಅಲ್ಲಿನ ವಜ್ರಾಭರಣಗಳ ವೈಭವಕ್ಕಾಗಲಿ ಸೀತೆಯನ್ನು ಆತ ಹೋಲಿಸುತ್ತಿಲ್ಲ. ಸೀತೆಯನ್ನು ಒಬ್ಬ ವ್ಯಕ್ತಿಯಂತೆ ಶ್ರೀರಾಮನು ಕಾಣುತ್ತಿದ್ದಾನೆ. ಸೀತೆಯನ್ನು ಈ ಎಲ್ಲ ಪರಿಶ್ರಮವನ್ನು ಪಟ್ಟರೂ ಕೂಡ ಆ ಎಲ್ಲ ಪರಿಶ್ರಮದಿಂದ ಸೀತೆಯು ಮುಕ್ತಳಾದಳೇ ಹೊರತು ತನ್ನ ಸ್ವತ್ತಾಗಲಿಲ್ಲವೆಂಬುದನ್ನು ಶ್ರೀರಾಮನು ತೋರಿಸುತ್ತಿರುವನು. ಪಶ್ಯತಾಸ್ತಂ ಪಶ್ಯತಸ್ತಾಂ ತು ರಾಮಸ್ಯ ಸಮೀಪೆ ಹೃದಯ ಪ್ರಿಯಾಂ ಜನವಾದ ಭಯಾದ್ರಾಜ್ಞೋ ಬಭೂವ ಹೃದಯಂ ದ್ವಿಧಾ. ಅವಳು ತನ್ನ ಸ್ವಾಮಿಯ ಹೃದಯ ವಲ್ಲಭೆಯಾಗಿದ್ದಳು. ಆಕೆಯ ಪ್ರಾಣವಲ್ಲಭನು ಅವಳನ್ನು ಸಮೀಪದಲ್ಲೇ ನೋಡುತ್ತಿದ್ದರು. ಲೋಕಾಪವಾದದ ಭಯದಿಂದ ರಾಜ ಶ್ರೀರಾಮನ ಹೃದಯ ಆಗ ವಿದೀರ್ಣದಂತಾಗಿತ್ತು. ಏಕೆಂದರೆ ಇಷ್ಟು ತಿಂಗಳು ರಾಕ್ಷಸನ ಬಂಧನದಲ್ಲಿದ್ದು ಬಂದವಳು, ಅದು ಸ್ತ್ರೀಲೋಲನಾದಂತಹ ಹೆಂಗಸರನ್ನು ಅಪಹರಿಸುವ ಸಾವಿರಾರು ಹೆಂಗಸರನ್ನು ತನ್ನ ಆಸ್ಥಾನದಲ್ಲಿ ತನ್ನ ಅಂತಃಪುರದಲ್ಲಿ ಕಲೆ ಹಾಕಿಕೊಂಡು ಅವರೊಂದಿಗೆ ವೈಭೋಗವನ್ನು ಅನುಭವಿಸುತ್ತಿದ್ದಂತಹ ಪರಸ್ತ್ರೀ ಹಾರಕ ಪರಸ್ತ್ರೀಯನ್ನು ಹರಣ ಮಾಡುವಂತಹ ರಾವಣನ ಅಂತಃಪುರದಲ್ಲಿ ಆಕೆ ಬಂಧನದಲ್ಲಿದ್ದಳು. ಈಗ ಲೋಕ ಆಕೆಯ ಕುರಿತು ಎಷ್ಟೆಲ್ಲಾ ಮಾತನಾಡಬಹುದು, ಆಕೆಯನ್ನು ಎಷ್ಟು ಚುಚ್ಚಿ ಚುಚ್ಚಿ ಮಾತನಾಡುತ್ತಾ ಪರ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಆಕೆಯ ಹೃದಯವನ್ನು ಚೂರು ಚೂರು ಮಾಡಬಹುದು. ಇದೆಲ್ಲದರ ಪರಿಚಯ ಶ್ರೀರಾಮನಿಗಿಲ್ಲವೇ? ಎಲ್ಲ ಪುರುಷರು ಆತನಂತೆ ಯೋಚಿಸಲು ಸಾಧ್ಯವೇ? ಈ ಪುರುಷರಲ್ಲಿ ಸ್ವಲ್ಪ ಅವಕಾಶ ಸಿಕ್ಕರೆ ಸಾಕು, ತಮಗೆ ಬೇಕಾದಂತೆ ನಾಲಿಗೆ ಹರಿಯ ಬಿಡುವವರೇ ಹೆಚ್ಚು ಮಂದಿ. ಹೀಗಿರುವಾಗ ಈ ಸೀತೆಯನ್ನು ಪುನಃ ಪರಿಗ್ರಹಿಸುವ ಮಾರ್ಗದ ಕುರಿತಾಗಿ ಶ್ರೀರಾಮನು ಶೋಧದಲ್ಲಿಯೇ ಇರುವನು. ಆ ಕಾರಣದಿಂದಾಗಿ ಆ ಅಂದರೆ ಬೇರೆ ಪುರುಷರು ಸುತ್ತಲೂ ಅಲ್ಲಿ ನೆರೆದಿರುವ ಸಾವಿರಾರು ಪುರುಷರ ಪೈಕಿಯೇ ಕೆಲವರಾದರೂ ಸೀತೆಯ ಕುರಿತು ಈಕೆ ಏನು ಮಾಡುತ್ತಿದ್ದಳು ರಾವಣನ ಅಂತಃಪುರದಲ್ಲಿ, ರಾವಣನ ಬಂಧನದಲ್ಲಿ ಈಕೆಯನ್ನು ರಾವಣ ಯಾವ ರೀತಿ ನೋಡುತ್ತಿದ್ದನು ಎಂದು ಎಷ್ಟೆಲ್ಲ ಚಿತ್ರ ವಿಚಿತ್ರವಾದ ವರ್ಣರಂಜಿತ ಕಲ್ಪನೆಗಳನ್ನು ಅವರ ಮನಸ್ಸಿನಲ್ಲಿ ಉಂಟಾ ಉಂಟುವಾಗುತ್ತಿರಬಹುದು. ಆ ಸಂದರ್ಭದಲ್ಲಿ ಶ್ರೀರಾಮನು ನಡೆದುಕೊಂಡ ರೀತಿಯಿಂದ ಆಕೆಯನ್ನು ಕೂಡಲೇ ಆಕೆಗಾಗಿ ಇದುವರೆಗೆ ಪರಿತಪಿಸಿದ್ದನ್ನೆಲ್ಲ ದೂರ ಸರಿಸಿ ಆಕೆಯನ್ನು ನಡೆಸಿಕೊಳ್ಳುತ್ತಿರುವ ರೀತಿಯಿಂದ ಒಂದು ಕ್ಷಣ ಅವರ ಮನಸ್ಸಿನ ಮನಸ್ಸಿನ ಆಲೋಚನೆಗಳೆಲ್ಲ ಭಂಗವಾಗಿ ಶ್ರೀರಾಮನ ಕಡೆಗೆ ಎಲ್ಲರ ದೃಷ್ಟಿ ಹರಿಯುತ್ತದೆ. ತನ್ನ ಬಳಿಗೆ ಬಂದು ನಿಂತ ಪ್ರಿಯತಮೆಗೆ ಯುದ್ಧದ ವಿಜಯೋತ್ಸಾಹವನ್ನಷ್ಟೇ ಶ್ರೀರಾಮನು ವಿವರಿಸುತ್ತಿರುವುದನ್ನು ಕಂಡು ಎಲ್ಲರೂ ದಿಗ್ಭ್ರಾಂತರಾಗುತ್ತಾರೆ. ಈ ಕಥೆಯನ್ನು ಓದುವವರು ಕೇಳುವವರು ಕೂಡ ದಿಗ್ಭ್ರಾಂತರೇ ಆಗುತ್ತಾರೆ.
ಸೀತಾಮುತ್ಪಲಪತ್ರಾಕ್ಷೀಂ ನೀಲಕುಂಚಿತಮೂರ್ಧಜಾಂ ಅವದದ್ವೈವರಾರೋಹಾಂ ಮಧ್ಯೆ ವಾನರ ರಕ್ಷಸಾಂ. ಪಾದ ಗುಂಗುರು ಕೂದಲುಗಳುಳ್ಳ ಕಮಲಲೋಚನೆಯಾದ ಸುಂದರಿ ಸೀತೆಯಲ್ಲಿ ವಾನರರು ಮತ್ತು ರಾಕ್ಷಸರು ತುಂಬಿದ ಸಭೆಯಲ್ಲಿ ಪುನಃ ಹೀಗೆ ಹೇಳತೊಡಗಿದನು. ಯತ್ ಕರ್ತವ್ಯಂ ಮನುಷ್ಯೇಣ ದರ್ಶಣಾಂ ಪ್ರತಿಮಾರ್ಜತ ತತ್ಕೃತಂ ರಾವಣಂ ಹತ್ವಾ ಮಯೇದಂ ಮಾನವಾಂಕ್ಮಾನಕಾಂಕ್ಷಿಣ. ತನ್ನ ತಿರಸ್ಕಾರದ ಪ್ರತೀಕಾರ ಮಾಡಲು ಯಾವ ಮನುಷ್ಯನ ಕರ್ತವ್ಯವಿದೆಯೋ ಅವೆಲ್ಲವನ್ನು ನಾನು ನನ್ನ ಮಾನರಕ್ಷಣೆಗಾಗಿ ಅಭಿಲಾಷೆಯಿಂದ ರಾವಣನ ವಧೆ ಮಾಡಿ ಪೂರ್ಣಗೊಳಿಸಿದೆ. ನಿರ್ಜಿತಾ ಜೀವಲೋಕಸ್ಯ ತಪಸಾ ಭಾವಿತಾತ್ಮನ ಅಗಸ್ತ್ಯೇನ ದುರಾಧರ್ಷ ಮುನಿನಾ ದಕ್ಷಿಣೇವಧಿಕ. ತಪಸ್ಸಿನಿಂದ ಸಂಭಾವಿತವಾದ ಅಂತಃಕರಣವುಳ್ಳ ಮಹರ್ಷಿ ಅಗಸ್ತ್ಯರು ವಾತಾಪಿ ಮತ್ತು ಇಲ್ವರರ ಭಯಗೊಂಡ ಜೀವ ಜಗತ್ತಿಗಾಗಿ ದುರ್ಗಮವಾದ ದಕ್ಷಿಣ ದಿಕ್ಕನ್ನು ಗೆದ್ದಂತೆಯೇ ನಾನು ರಾವಣನ ವಶದಲ್ಲಿ ಇದ್ದ ನಿನ್ನನ್ನು ಗೆದ್ದುಕೊಂಡಿದ್ದೇನೆ. ವಿದಿತಶ್ಚಾಸ್ತು ಭದ್ರಂತೆ ಯೋಯಂ ರಣಪರಿಶ್ರಮಃ ಕರುಣಪರಿಶ್ರಮಃ ಸುತೀರ್ಣ ಸುಹೃದಾಂ ವೀರ್ಯಾನ್ನ ತ್ವದರ್ಥಂ ಮಯಾ ಕೃತಃ. ನಿನಗೆ ಮಂಗಳವಾಗಲಿ. ನಾನು ಮಾಡಿದ ಯುದ್ಧದ ಪರಿಶ್ರಮ ಹಾಗೂ ಈ ಮಿತ್ರರ ಪರಾಕ್ರಮದಿಂದ ಪಡೆದ ವಿಜಯ ಇದೆಲ್ಲ ನಿನ್ನನ್ನು ಪಡೆಯಲು ಅಲ್ಲವೆಂಬುದನ್ನು ನೀನು ತಿಳಿದುಕೊಳ್ಳಬೇಕು. ಅಂದರೆ ನಿನ್ನನ್ನು ಪಡೆಯುವ ಸಲುವಾಗಿ ಇಷ್ಟೆಲ್ಲ ಯುದ್ಧವಾದುದಲ್ಲ. ಇಷ್ಟೆಲ್ಲ ಯುದ್ಧವಾದುದರ ಮೂಲ ಕೆಲಸ ಆ ಯಾವ ಹೇಡಿಯಂತೆ ರಾವಣನು ಆಕೆಯನ್ನು ಅಪಹರಿಸಿಕೊಂಡು ಬಂದು ಇಕ್ಷ್ವಾಕು ಕುಲಕ್ಕೆ ಕಳಂಕವನ್ನು ಹಚ್ಚಿದ್ದನು, ಶ್ರೀರಾಮನಿಗೆ ಕಳಂಕವನ್ನು ಹಚ್ಚಿದ್ದನು, ಆ ಕಳಂಕವನ್ನು ತೊಡೆದುಕೊಳ್ಳುವ ಸಲುವಾಗಿ, ಶತ್ರುವಿನ ಕುರಿತು ಇದ್ದ ದ್ವೇಷವನ್ನು ತೀರಿಸಿಕೊಳ್ಳುವ ಸಲುವಾಗಿ ಆ ಶತ್ರುವನ್ನು ಕೊಂದು ಆ ದ್ವೇಷವನ್ನೀಗ ತೀರಿಸಿಕೊಂಡಿದ್ದೇನೆ. ಅಂದರೆ ಯಾವ ತಪ್ಪು ನಡೆದು ಹೋಗಿತ್ತೋ ಆ ತಪ್ಪನ್ನೀಗ ಸರಿಪಡಿಸಿದ್ದಾಗಿದೆ. ಹಾಗೆಂದ ಮಾತ್ರಕ್ಕೆ ಸೀತೆಯನ್ನು ನೇರವಾಗಿ ಸ್ವೀಕರಿಸಿ ಬಿಡಬೇಕೆಂಬ, ಅಂದರೆ ಸೀತೆಯನ್ನು ಪಡೆದುಕೊಳ್ಳಬೇಕು ಎಂಬ ಒಂದೇ ಉದ್ದೇಶದಿಂದ ಈ ಯುದ್ಧವನ್ನು ಮಾಡಿದ್ದಲ್ಲ. ಇದು ಕಳಂಕವನ್ನು ತೊಡೆದು ಹಾಕುವ ಸಲುವಾಗಿ ಆ ಶತ್ರುವಾದ ಆ ರಾವಣನು ಮಾಡಿದಂತಹ ಘೋರ ಅಪರಾಧಕ್ಕೆ ದಂಡನೆಯನ್ನು ವಿಧಿಸುವ ಸಲುವಾಗಿ ಶ್ರೀರಾಮಚಂದ್ರನು ಹೀಗೆ ಮಾಡಿದ್ದು ಎಂದು ಹೇಳುತ್ತಿರುವನು. ರಕ್ಷತಾತು ಮಯಾ ವೃತ್ತಮಪವಾದಂ ಚ ಸರ್ವತಃ ಅಖ್ಯಾತಸ್ಯಾತ್ಮವಂಶಸ್ಯ ನ್ಯಂಗಂ ನ್ಯಂಗಂಚ ಪರಿ ಪರಿಮಾರ್ಜತಾಂ. ಸದಾಚಾರದ ರಕ್ಷಣೆ, ಎಲ್ಲೆಡೆ ಹರಡಿದ ಅಪವಾದದ ನಿವಾರಣ ಮತ್ತು ನಮ್ಮ ಸುವಿಖ್ಯಾತ ವಂಶಕ್ಕೆ ತಗುಲಿದ ಕಲಂಕವನ್ನು ನಿವಾರಿಸಲೆಂದೇ ನಾನು ಇದೆಲ್ಲವನ್ನು ಮಾಡಿರುವೆನು. ಅಂದರೆ ಇಕ್ಷ್ವಾಕು ವಂಶಕ್ಕೆ ಸೇರಿದ ಕುಲವಧು ಒಬ್ಬ ರಾಕ್ಷಸನ ಆಶ್ರಯದಲ್ಲಿರುವಳು ಎಂದರೆ ಉಳಿದವರು ಎಷ್ಟೆಲ್ಲ ಮಾತನಾಡಿಕೊಳ್ಳಬಹುದು. ಈ ಎಲ್ಲ ಅಪವಾದವು ಈಗ ಮುಕ್ತವಾಯಿತು.
ಪ್ರಾಪ್ತ ಚಾರಿತ್ರ ಸಂದೇಹ ಮಮ ಪ್ರತಿಮುಖೇ ಸ್ಥಿತ ದೀಪೋ ನೇತ್ರಾತುರಸ್ಯೇವ ಪ್ರತಿಕೂಲಾಸಿ ಮೇ ದೃಢ. ನಿನ್ನ ಚಾರಿತ್ರ್ಯದಲ್ಲಿ ಸಂದೇಹ ಉಪಸ್ಥಿತವಾಗಿದೆ. ಹೀಗಿರುವಾಗಲೂ ನನ್ನ ಎದುರಿಗೆ ನಿಂತಿರುವೆಯಲ್ಲ. ಕಣ್ಣಿನ ರೋಗಿಗೆ ದೀಪವು ಸಖ್ಯವಾಗದಂತೆ ಇಂದು ನೀನು ನನಗೆ ಅತ್ಯಂತ ಅಪ್ರಿಯವಾಗಿ ಕಾಣುತ್ತಿರುವೆ. ಯಾವ ಮಾತನ್ನು ಸೀತೆ ಎಂದೂ ಯೋಚಿಸಿಯೇ ಯೋಚಿಸಿಯೇ ಇರಲಿಲ್ಲವೋ ಅಥವಾ ಸೀತೆಯ ಹೃದಯದಲ್ಲಿ ಅದು ತಿಳಿದಿದ್ದಿರಬಹುದೇನೋ. ಆದರೆ ಸುತ್ತಮುತ್ತಲೂ ನಿಂತಿದ್ದವರಲ್ಲಿ ಯಾರೂ ಕೂಡ ಎಂದು ಈ ರೀತಿಯಾಗಿ ಶ್ರೀರಾಮನು ಮಾತನಾಡಬಹುದೆಂದು ಅಪೇಕ್ಷಿಸಿರಲು ಅಥವಾ ಅಂದುಕೊಂಡಿರಲು ಸಾಧ್ಯವಿಲ್ಲ. ಈ ಕಥೆಯನ್ನು ಓದುವವರಿಗೂ ಕೇಳುವವರಿಗೂ ಕೂಡ ಹೀಗೆ ಶ್ರೀರಾಮನು ನಡೆದುಕೊಂಡಿದ್ದು ಸರಿಯೇ? ನಿನ್ನ ಚಾರಿತ್ರ್ಯದಲ್ಲಿ ನನಗೆ ಸಂದೇಹವಿದೆ ಎಂದು ಶ್ರೀರಾಮನು ಅದು ಸಾವಿರಾರು ಜನರ ಸಮ್ಮುಖದಲ್ಲಿ ಎದುರಿಗೆ ಬಂದು ನಿಂತಿರುವ, ಮುಖ ಪರದೆಯನ್ನು ಹಾಕಿಕೊಳ್ಳದೆ ತನ್ನ ಮುಖಭಾವವು ಎಲ್ಲರಿಗೂ ಕಾಣುವಂತೆಯೇ ನಿಂತಿರುವಂತಹ ಸೀತೆಗೆ ಈ ರೀತಿಯಾಗಿ ಬಹಿರಂಗವಾಗಿ ಅವಮಾನ ಮಾಡಿದ್ದು ಸರಿಯೇ? ಹೀಗಿರುವಾಗಲೂ ನನ್ನ ಎದುರಿಗೆ ನಿಂತಿರುವೆಯಲ್ಲ. ಕಣ್ಣಿನ ರೋಗಿಗೆ ಅಂದರೆ ಕಣ್ಣಿನ ಸಮಸ್ಯೆ ಇದ್ದವನಿಗೆ ಎದುರಿಗೆ ದೀಪವನ್ನಿಟ್ಟರೆ ಹೇಗೆ ಸಹಿಸಲಾಗದೆ ಒದ್ದಾಡುವನು, ಆ ರೀತಿಯಾಗಿ ನಿನ್ನ ದರ್ಶನವೇ ನನಗೆ ಅಸಹ್ಯವಾಗುವಂತಿದೆಯಲ್ಲ ಎಂದು ಶ್ರೀರಾಮನು ಹೇಳುತ್ತಿದ್ದರೆ ಆ ಸೀತಾದೇವಿಯ ಸ್ಥಿತಿ, ಸೀತಾ ಮಾತೆಯ ಸ್ಥಿತಿ ಹೇಗಾಗಿರಬೇಡ. ತದ್ಗಚ್ಚತ್ವಾನುಜಾನೇದ್ಯ ಯಥೇಷ್ಟಂ ಜನಕಾತ್ಮಜೇ ಏತಾದಶ ದಿಶೋ ಭದ್ರೇ ಕಾರ್ಯಮಸ್ತಿ ನ ಮೇ ತ್ವಯಾ. ಆದ್ದರಿಂದ ಜನಕಕುಮಾರಿ, ನೀನು ಬಯಸಿದ್ದಲ್ಲಿಗೆ ಹೊರಟು ಹೋಗು, ನಾನು ನಿನಗೆ ಅನುಮತಿ ಕೊಡುತ್ತಿದ್ದೇನೆ. ಭದ್ರೆ, ದಶ ದಿಕ್ಕುಗಳು ನಿನಗಾಗಿ ತೆರೆದುಕೊಂಡಿವೆ. ಈಗ ನಿನ್ನಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ಏಕೆಂದರೆ ಯಾವ ಕಾರ್ಯವನ್ನು ಮಾಡಬೇಕಾಗಿತ್ತು, ವಂಶಕ್ಕೆ ಹಾಗೂ ನನಗೆ ಬಂದಿದ್ದ ಕಲಂಕವನ್ನು ಶತ್ರುವಿನ ಸಮೇತ ತೊಡೆದು ಹಾಕಿದ್ದಾಯಿತು. ನಿನ್ನನ್ನು ಬಂಧನದಿಂದ ಬಿಡುಗಡೆ ಮಾಡಿಸಿದ್ದು ಆಯಿತು. ಈಗ ನೀನು ಸ್ವತಂತ್ರಳು, ನಿನಗೆ ಬೇಕಾದ ಕಡೆ ನೀನು ಹೊರಟು ಹೋಗಬಹುದು. ಕಃ ಪುಮಾಂಸ್ತು ಕುಲೇ ಜಾತಸ್ತ್ರಿಯಂ ಪರಿಗ್ರಹೋಷಿತಾಂ ತೇಜಸ್ವೀ ಪುನರಾದದ್ಯಾತ್ ಸುಹೃಲ್ಲೋಭೇನ ಚೇತಸ. ಸತ್ಕುಲ ಪ್ರಸೂತನಾದ ಮತ್ತು ಪರಾಕ್ರಮಿಯಾದ ಯಾವ ಮನುಷ್ಯನು ತಾನೇ ಪರಪುರುಷನ ಮನೆಯಲ್ಲಿ ಬಹಳ ದಿವಸವಿದ್ದ ಸ್ತ್ರೀಯನ್ನು ಇವಳು ನನ್ನೊಡನೆ ಚಿರಕಾಲವಿದ್ದವಳು, ನನಗೆ ಅತ್ಯಂತ ಪ್ರಿಯಳಾಗಿದ್ದಾಳೆ ಎಂಬ ಲೋಭದಿಂದ ಕೂಡಿದ ಮನಸ್ಸಿನಿಂದ ಪರಿಗ್ರಹಿಸುವನು. ಅಂದರೆ ಸತ್ಕುಲ ಪ್ರಸೂತನಾಗಿ ಪರಾಕ್ರಮಿಯಾದ ವ್ಯಕ್ತಿ ರಾವಣನ ಅರಮನೆಯಲ್ಲಿ ನೀನು ಹತ್ತು ತಿಂಗಳ ಹತ್ತು ಹತ್ತು ಹನ್ನೊಂದು ತಿಂಗಳಿನಿಂದ ಇದ್ದವಳು, ನಿನ್ನನ್ನು ನಾನು ಹೇಗೆ ತಾನೇ ಪರಿಗ್ರಹಿಸಲು ಸಾಧ್ಯ? ಏಕೆಂದರೆ ಶಾಸ್ತ್ರವೂ ಕೂಡ ಇದೇ ಮಾತನ್ನು ಹೇಳುತ್ತದೆ. ಆ ಮಾತನ್ನೇ ರಾಮನು ಪುನರುಚ್ಚರಿಸಿದಾಗ ಕೇಳುವವರ ಮನಸ್ಸಿನಲ್ಲಿಯೂ ಕೂಡ ಸೀತೆಯ ಕುರಿತು ಅಪಾರವಾದ ಕರುಣೆ, ಆಕೆಯ ಮೇಲೆ ಯಾವ ಅಪವಾದವನ್ನು ಹೊರಿಸುವುದಿರಲಿ, ಹೇಗೆ ಪುರುಷರೆಲ್ಲರೂ, ಆ ಪುರುಷರೇನು ಸ್ತ್ರೀಯರೂ ಕೂಡ ಮತ್ತೊಬ್ಬ ಸ್ತ್ರೀ ಎಂಬುದನ್ನು ಗಮನಿಸದೆ ಹೆಣ್ಣಿನ ಮೇಲೆ ಹೆಣ್ಣು ಹೆಣ್ಣು ಹೆಣ್ಣಿನ ಮೇಲೆಯೇ ಅಪವಾದವನ್ನು ಹೊರಿಸುವಂತಹ ಕಾಲ ಈಗಷ್ಟೇ ಅಲ್ಲ, ಆಗಲೂ ಜನರು ಹಾಗೆಯೇ ಇದ್ದರು. ಹಾಗಿರುವ ಲೋಕದ ನಡುವೆ ಲೋಕದ ಸಮಸ್ತ ಜನರು ಸೀತೆಯ ಮೇಲೆ ಅಪವಾದವನ್ನು ಅಪವಾದವನ್ನು ಹೊರಿಸಲು ನಾಲಿಗೆಯನ್ನು ಹರಿಯ ಬಿಡುವ ಮುನ್ನ ಸ್ವತಃ ಶ್ರೀರಾಮನೇ ಆಕೆಯ ಮೇಲೆ ಅಪವಾದವನ್ನು ಹೊರಿಸಿಬಿಡುತ್ತಾನೆ. ನಿನ್ನನ್ನು ನಾನು ಹೇಗೆ ತಾನೇ ನಂಬಲು ಸಾಧ್ಯ? ಹಾಗೂ ಶಾಸ್ತ್ರೋಕ್ತವಾಗಿ ನಿನ್ನನ್ನು ಸ್ವೀಕರಿಸುವುದಾದರೂ ಹೇಗೆ ತಾನೇ ಸಾಧ್ಯ? ರಾವಣಾಂಕ ಪರಿಕೃಷ್ಟಾಂ ದ್ರಷ್ಟಾಂ ದುಷ್ಟೇನ ಚಕ್ಷುಷಾ ಕಥಂ ತ್ವಾಂ ಪುನರಾದದ್ಯಾಂ ಕುಲಂ ವ್ಯಪದಿಶನ್ಮಹತ್. ರಾವಣನು ನಿನ್ನನ್ನು ಎತ್ತಿಕೊಂಡು ಹೋದನು ಹಾಗೂ ನಿನ್ನ ಮೇಲೆ ದೂಷಿತ ದೃಷ್ಟಿಯನ್ನು ಬೀರಿರುವನು. ಇಂತಹ ಸ್ಥಿತಿಯಲ್ಲಿ ನನ್ನ ಕುಲವನ್ನು ಮಹಾ ಎಂದು ಹೇಳುವ ನಾನು ನಿನ್ನನ್ನು ಹೇಗೆ ಪುನಃ ಪರಿಗ್ರಹಿಸಲಿ? ರಾವಣನು ಆಕೆಯನ್ನು ಸ್ಪರ್ಶ ಮಾಡಿದ್ದಾನೆ, ಆಕೆಯನ್ನು ಬಲವಂತದಿಂದ ಎತ್ತಿ ತೊಡೆಯ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗಿದ್ದಾನೆ, ಆಕೆಯ ಮೇಲೆ ತನ್ನ ಕಾಮದೃಷ್ಟಿಯನ್ನು ಬೀರಿದ್ದಾನೆ. ಹೀಗೆಲ್ಲ ಇರುವಾಗ ಆದರೆ ನೆನಪಿರಲಿ, ಇದೆಲ್ಲವೂ ರಾವಣನಿಂದಾದಂತಹ ಕೃತ್ಯ. ಇದರಲ್ಲಿ ಸೀತೆಯ ತಪ್ಪೇನಿದೆ? ಅಸಹಾಯಕಳಾಗಿ ಸಿಕ್ಕಿಬಿದ್ದಾಗ ಆತ ಅವಳನ್ನು ಸ್ಪರ್ಶಿಸಿದರೆ ಸೀತೆಯಾದರೂ ಏನು ತಾನೇ ಮಾಡಲು ಸಾಧ್ಯ? ಬಲವಂತದಿಂದ ಆಕೆಯನ್ನು ಎತ್ತಿಕೊಂಡು ಹೋದರೂ ಕೂಡ ಆಕೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಹೇಗೆ ತಾನೇ ಸಾಧ್ಯವಾಗುತ್ತಿತ್ತು? ಅದೇ ರೀತಿ ಆಕೆಯ ಮೇಲೆ ಆ ರಾವಣನು ಕೆಟ್ಟ ದೃಷ್ಟಿಯನ್ನು ಬೀರಿದರೆ ಸೀತೆಯು ಅದನ್ನು ತಡೆಯಲಿಕ್ಕಾದರೂ ಹೇಗೆ ಸಾಧ್ಯ? ಎಂದಾದರೂ ಆಕೆ ರಾವಣನ ಕಡೆಗೆ ತಿರುಗಿ ನೋಡಿದ್ದಳೆ? ಆಕೆ ಒಂದು ಹುಲ್ಲನ್ನು ಮಧ್ಯದಲ್ಲಿಟ್ಟುಕೊಂಡು ನೀನೊಂದು ಹುಲ್ಲು ಕಡ್ಡಿಗೆ ಸಮಾನವೆಂದು ಭಾವಿಸಿ ಆ ರಾವಣನನ್ನು ನೋಡಿಯೂ ಕೂಡ ಇರುತ್ತಿರಲಿಲ್ಲ. ಆ ರಾವಣನು ಬರುತ್ತಿರುವುದನ್ನು ಆತನ ಹೆಜ್ಜೆಯ ಸಪ್ಪಳದಿಂದಲೇ ಅರಿತವಳಾಗಿ ಆ ರಾವಣನನ್ನು ನಿರಾಕರಿಸುತ್ತಾ ತಿರಸ್ಕರಿಸುತ್ತಾ ಬಂದಿದ್ದಳು. ಅಂತಹ ಸೀತೆಯ ಮೇಲೆ ಶ್ರೀರಾಮಚಂದ್ರನೇ ಸ್ವತಃ ಈ ರೀತಿಯಾಗಿ ದೋಷಾರೋಪಣೆಯನ್ನು ಮಾಡಿದರೆ ನೆನಪಿರಲಿ, ಶ್ರೀರಾಮಚಂದ್ರನು ಯಾವ ದೋಷವನ್ನು ದೋಷಾರೋಪಣೆಯನ್ನು ಪ್ರತ್ಯಕ್ಷವಾಗಿ ಮಾಡುತ್ತಿರುವನೋ ಅದನ್ನು ಸಮಸ್ತ ಲೋಕವು ಪುರುಷ ಸ್ತ್ರೀ ಪುರುಷರಾದಿಯಾಗಿ ಪ್ರತಿಯೊಬ್ಬರೂ ಮನಸ್ಸಿನ ಮೂಲೆಯಲ್ಲಿ ಮಾಡುತ್ತಲೇ ಇರುವರು. ಯಾರೋ ಒಬ್ಬ ರಾಕ್ಷಸ ರಾವಣನು ನಿನ್ನ ಸೊಂಟಕ್ಕೆ ಕೈ ಹಾಕಿ ನಿನ್ನನ್ನು ಎತ್ತಿಕೊಂಡು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ನಿನ್ನನ್ನು ಬಲಾತ್ಕಾರದಿಂದ ಲಂಕೆಗೆ ಕರೆದುಕೊಂಡು ಹೋಗಿ ಅಲ್ಲಿಟ್ಟು ನಿನ್ನ ಮೇಲೆ ಕಾಮದೃಷ್ಟಿಯನ್ನಷ್ಟೇ ಬೀರಿದನು ಅಥವಾ ಇನ್ನೇನಾದರೂ ನ ಜನರ ನಾಲಿಗೆಗೆ, ಜನರ ಮನಸ್ಸಿಗೆ, ವರ್ಣರಂಜಿತವಾದ ಅವರ ಕಲ್ಪನೆಗಳಿಗೆ ಇತಿಮಿತಿಯುಂಟೆ? ಆ ಇತಿಮಿತಿ ಎಲ್ಲವನ್ನು ಹೆಣ್ಣಾದ ಸ್ತ್ರೀಯಾದ ಆ ಸೀತೆಯೇ ಅನುಭವಿಸಬೇಕಲ್ಲವೇ? ಸೀತೆಯೊಬ್ಬಳೇ ಅಲ್ಲ, ಈ ಜಗತ್ತಿನಲ್ಲಿ ಅಂತಹ ಕೋಟಿ ಕೋಟಿ ಸ್ತ್ರೀಯರಿದ್ದಾರೆ. ಅವರದಲ್ಲದ ತಪ್ಪಿಗಾಗಿ, ಲೋಕವು ಅವರ ಮೇಲೆ ಹೊರಿಸಿದ ಅಪವಾದಕ್ಕಾಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡ ಅದೆಷ್ಟೋ ಸ್ತ್ರೀಯರಿದ್ದಾರೆ. ಆ ಸ್ತ್ರೀ ಪ್ರಾಣ ಕಳೆದುಕೊಂಡ ನಂತರವೂ ಕೂಡ ಈ ಲೋಕವು ಸುಮ್ಮನಾದೀತೆ? ಲೋಕದ ರೂಢಿಯೇ ಅಂತಹದ್ದು. ಆದ್ದರಿಂದ ಲೋಕದಲ್ಲಿ ಬೇರೆಯವರು ತನ್ನ ಪತ್ನಿಯ ಮೇಲೆ ಅಪವಾದ ಹೊರಿಸುವುದಕ್ಕಿಂತಲೂ ಮುಂದಾಗಿ ತಾನೇ ಸ್ವತಃ ನೇರವಾಗಿ, ಅದು ಅಂತರಂಗದಲ್ಲಿ ಯಾವುದೋ ಏಕಾಂತದಲ್ಲಿ ಅಲ್ಲ. ಈ ಕಾರಣದಿಂದಾಗಿಯೇ ಶ್ರೀರಾಮನು ಆಕೆಯನ್ನು ಎಲ್ಲ ಆಭರಣಗಳಿಂದ ಭೂಷಿತನಾಗಿ ಲಕ್ಷ್ಮೀದೇವಿಯಂತೆಯೇ ತನ್ನ ಬಳಿ ಬರಲೆಂದು ಹೇಳಿದ್ದು. ಎಲ್ಲ ಜನಗಳ ಸಮ್ಮುಖದಲ್ಲಿಯೇ ಆಕೆಯನ್ನು ತುಚ್ಛೀಕರಿಸಿ ಆಕೆಗೆ ನಿಲ್ಲದಂತಹ ಅಪಮಾನವನ್ನೇ ಶ್ರೀರಾಮನು ಮಾಡುತ್ತಿರುವನು. ಆತನ ಉದ್ದೇಶ ಸೀತೆಯನ್ನು ಅಪಮಾನಿಸುವುದಲ್ಲ. ಸೀತೆಯ ಹೃದಯ ಹೇ ಏನು, ಆಕೆ ಎಷ್ಟರ ಮಟ್ಟಿಗೆ ಪರಿಶುದ್ಧಳು, ಆಕೆಯ ಪಾತಿವೃತ್ಯ ಎಷ್ಟು ಉಜ್ವಲವಾದದ್ದು ಎಂಬುದು ಆಕೆಯೊಡನೆ ಸದಾ ಒಡನಾಟವನ್ನು ಹೊಂದಿದ್ದ ಶ್ರೀರಾಮನಿಗೆ ತಿಳಿದಿರಲಿಲ್ಲವೇ? ಸೀತೆಯ ಹೃದಯವೇನೆಂದು ರಾಮನ ಹೃದಯಕ್ಕೆ ತಿಳಿದಿರಲಿಲ್ಲವೇ? ಆದರೆ ಹೊರಗಿನವರಿಗೆ ಏನು ಗೊತ್ತು? ಅಲ್ಲಿ ಇತರ ಎಲ್ಲ ಪುರುಷರು, ಮುಂದೆ ಈ ಕಥೆಯನ್ನು ಓದುವ ಕೇಳುವ ವ್ಯಕ್ತಿಗಳು ಕೂಡ ಯಾವ ರೀತಿಯಾಗಿ ಸೀತೆಯ ಮೇಲೆ ವರ್ಣರಂಜಿತ ಕಲ್ಪನೆ ಮಾಡಿಕೊಳ್ಳಬಹುದು ಎಂಬುದು ಶ್ರೀರಾಮನಿಗೆ ಅರಿವಿಲ್ಲವೇ? ಅವರೆಲ್ಲರ ಮನಸ್ಸಿನಲ್ಲಿ ಮೂಡಬಹುದಾದ ಕಲ್ಪನೆಗಳಿಗೆ ಏಕಕಾಲದಲ್ಲಿ ವಜ್ರಾಘಾತವನ್ನೇ ಕೊಡುತ್ತಾ ಸ್ವತಃ ತಾನೇ ಸೀತೆಯ ಮೇಲೆ ಅಪವಾದವನ್ನು ಹೊರಿಸುತ್ತಿರುವನು ಶ್ರೀರಾಮಚಂದ್ರ. ಆತನ ಮನಸ್ಥಿತಿಯನ್ನು ಅರಿತುಕೊಳ್ಳಲು ನಮಗೂ ಸ್ವಲ್ಪ ಸೂಕ್ಷ್ಮ ಮನೋಭಾವ ಬೇಕಾಗುತ್ತದೆ. ಯದರ್ಥಂ ನಿರ್ಜಿತಾ ಮೇ ತ್ವಂ ಸೋಯಮಾಸಾದಿತೋ ಮಯಾ ನಾಸ್ತಿ ಮೇ ತ್ವಯಭಿಷ್ವಂಗೋ ಯಥೇಷ್ಟಂ ಗಮ್ಯತಾಮಿತಿ. ಯಾವ ಉದ್ದೇಶದಿಂದ ನಾನು ನಿನ್ನನ್ನು ಗೆದ್ದಿದ್ದೆನೋ ಅದು ಸಿದ್ಧವಾಯಿತು. ನನ್ನ ಕುಲದ ಕಳಂಕ ತೊಳೆದು ಹೋಯಿತು. ಈಗ ನನಗೆ ನಿನ್ನ ಕುರಿತು ಮಮತೆ, ಆಸಕ್ತಿ ಇಲ್ಲ. ಆದ್ದರಿಂದ ನೀನು ಬಯಸಿದ್ದಲ್ಲಿಗೆ ಹೋಗಬಲ್ಲೆ. ತದದ್ಯವ್ಯಾಹೃತಂ ಭದ್ರೇ ಮಯ್ಯೈತತ್ ಕೃತಬುದ್ಧಿನಾ ಲಕ್ಷ್ಮಣೇವಾಥ ಭರತೆ ಗುರುಬುದ್ಧಿಂ ಯಥಾ ಸುಖಂ ಶತ್ರುಘ್ನೇವಾಥ ಸುಗ್ರೀವೇ ರಾಕ್ಷಸೇಂದ್ರೇ ವಿಭೀಷಣೆ ನಿವೇಶಯ ಮನಸ್ಸೀತೆ ಯಥಾ ವಾ ಸುಖಮಾತ್ಮನ. ಭದ್ರೆ, ಇದು ನನ್ನ ನಿಶ್ಚಿತ ವಿಚಾರವಾಗಿದೆ. ಇದಕ್ಕನುಸಾರವೇ ಇಂದು ನಾನು ನಿನ್ನ ಮುಂದೆ ಈ ಮಾತುಗಳನ್ನು ಹೇಳಿರುವೆನು. ನೀನು ಬಯಸಿದರೆ ಭರತ ಅಥವಾ ಲಕ್ಷ್ಮಣನ ರಕ್ಷಣೆಯಲ್ಲಿ ಸುಖವಾಗಿ ಇರುವ ವಿಚಾರವನ್ನು ಮಾಡಬಲ್ಲೆ. ಸೀತೆ, ನೀನು ಬಯಸುವೆಯಾದರೆ ಶತ್ರುಘ್ನ, ವಾನರ ರಾಜ ಸುಗ್ರೀವ ಅಥವಾ ರಾಕ್ಷಸ ರಾಜ ವಿಭೀಷಣನ ಬಳಿಯಲ್ಲಿಯೂ ಇರಬಲ್ಲೆ. ನಿನಗೆ ಸುಖ ಸಿಗುವಲ್ಲಿ ನಿನ್ನ ಮನಸ್ಸನ್ನು ತೊಡಗಿಸು.
ಆ ಕ್ಷಣದಲ್ಲಿ ಸೀತೆಯ ಮನಸ್ಥಿತಿ ಹೇಗಾಗಿರಬೇಡ. ಸ್ವತಃ ಸಾವಿರಾರು ಜನಗಳ ನೆದುರಿನಲ್ಲಿ ತನ್ನ ಪ್ರಿಯತಮನಾದ ತನ್ನ ಪತಿಯಾದ ಶ್ರೀರಾಮನು ನಿನ್ನನ್ನು ಸ್ವತಂತ್ರಗೊಳಿಸುವುದು, ನಿನ್ನನ್ನು ಬಂಧನದಿಂದ ಮುಕ್ತಗೊಳಿಸುವುದು, ನನ್ನ ವಂಶಕ್ಕೆ ಹತ್ತಿದ ಕಳಂಕವನ್ನು ತೊಡೆದುಕೊಳ್ಳುವುದು ನನ್ನ ಉದ್ದೇಶವಾಗಿತ್ತು. ಆ ಉದ್ದೇಶವು ಈಗ ಈಡೇರಿತು. ನೀನೀಗ ಸ್ವತಂತ್ರಳು. ಬೇಕಾದರೆ ನೀನು ಲಕ್ಷ್ಮಣನ ಅಥವಾ ಶತ್ರುಘ್ನನ, ಭರತನ, ಸುಗ್ರೀವನ, ವಿಭೀಷಣನ ಆಶ್ರಯಕ್ಕೆ ಬೇಕಾದರೂ ಹೋಗಬಹುದು. ಆದ್ದರಿಂದ ನಿನ್ನ ಇಚ್ಛೆಯಿದ್ದಂತೆ ನೀನು ಮಾಡಬಹುದು ಎಂದು ಹೇಳುತ್ತಾನೆ. ಈ ಕ್ಷಣದಲ್ಲಿ ಬಹುತೇಕ ಮಂದಿ ಇದಿಷ್ಟನ್ನೇ ಓದಿಕೊಂಡು ರಾಮಾಯಣದ ಪುಸ್ತಕವನ್ನೇ ಹರಿದು ಹಾಕಿದವರಿದ್ದಾರೆ, ಸುಟ್ಟು ಹಾಕಿದವರು ಇದ್ದಾರೆ. ಏಕೆಂದರೆ ಶ್ರೀರಾಮನ ಹೃದಯವನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಶ್ರೀರಾಮನಿಗೆ ಸೀತೆಯ ಮೇಲೆ ಅಪಾರವಾದ ಪ್ರೇಮವಿದೆ. ಅದಕ್ಕಿಂತಲೂ ಹೆಚ್ಚಿನ ಪ್ರೇಮ ಆಕೆಯ ಮನಸ್ಸು ಹೃದಯವನ್ನು ಕಾಪಾಡುವುದರಲ್ಲಿ ಇದೆ. ಅಂದರೆ ತಾನು ಪ್ರೇಮಿಸುತ್ತಿದ್ದೇನೆ ಎಂಬ ಕಾರಣದಿಂದಾಗಿ ಇವಳು ನನ್ನ ವಶವರ್ತಿಯಾಗಿರಬೇಕೆಂದು ಹೇಳುವಂತಹ ಪುರುಷ ಪ್ರಧಾನ ಸಮಾಜದ ಪ್ರತಿನಿಧಿಯಲ್ಲ ಶ್ರೀರಾಮ. ಆಕೆ ಸ್ವತಂತ್ರಳು. ಆಕೆಯ ಮುಂದೆಯೂ ಕೂಡ ಆಕೆ ಯಾರಿಂದಲೂ ಅಪವಾದಕ್ಕೆ ಒಳಗಾಗಬಾರದು. ಜಗತ್ತಿನಲ್ಲಿ ಯಾರು ಆಕೆಯ ಮೇಲೆ ಅಪವಾದವನ್ನು ಹೊರಿಸಬಾರದೆಂದರೆ ಮೊದಲು ಪತಿಯಾಗಿ ತಾನೇ ಆಕೆಯ ಮೇಲೆ ಅಪವಾದವನ್ನು ಹೊರಿಸಿ ಆಕೆಗೆ ಇನ್ನಿಲ್ಲದಂತಹ ದುಃಖವನ್ನುಂಟು ಮಾಡಿದಾಗ ಆಕೆ ತನ್ನ ಪಾತಿವೃತ್ಯವನ್ನು ಜಗತ್ತಿಗೆ, ಮೂರು ಜಗತ್ತಿಗೂ ಕೂಡ ತೋರಿಸಿಕೊಡುತ್ತಾಳೆ. ಆ ಪಾತಿವೃತ್ಯದ ಆ ಪಾತಿವೃತ್ಯದ ಪರೀಕ್ಷೆಯಾದ ನಂತರವೇ ಸ್ವೀಕರಿಸಿದರೆ ಆಗ ಮಾತ್ರವೇ ಸೀತಾದೇವಿಗೂ ಒಂದು ಗೌರವವಿರುತ್ತದೆ. ಇಲ್ಲಿ ಮುಂದೆ ಅಗ್ನಿ ಪರೀಕ್ಷೆಯಾಗುವುದು ಕೇವಲ ಸಾಂಕೇತಿಕ. ಆದರೆ ಸ್ವತಃ ಶ್ರೀರಾಮನ ಮಾತುಗಳಿಂದ ನಿಂತಲ್ಲಿಯೇ ಸೀತೆಯು ದಹಿಸಿ ಹೋಗುತ್ತಿರುವುದನ್ನು ಕಂಡಂತಹ ಈ ಪದಗಳನ್ನು ಓದುತ್ತಿರುವವರಿಗೂ ಕೇಳುತ್ತಿರುವವರಿಗೂ ಮನಸ್ಸಿನಲ್ಲಿಯೇ ಕ್ರೋಧ ಕ್ರೋಧವಾಗಲಿ ಅಥವಾ ಸಣ್ಣ ಕುತ್ಸಿತ ಬುದ್ಧಿಯಾಗಲಿ ಸೀತೆಯ ಕಡೆ ಎಂದಾದರೂ ತಿರುಗುವುದು ಸಾಧ್ಯವೇ? ಸೀತೆಯ ಕುರಿತು ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಈಗ ಅಪಾರವಾದ ಅನುಕಂಪವೇ ತುಂಬಿ ಹೋಗಿ ಶ್ರೀರಾಮನ ಮೇಲೆ ಎಲ್ಲ ಕ್ರೋಧವೂ ತಿರುಗಿಬಿಡುತ್ತದೆ. ಶ್ರೀರಾಮನನ್ನು ಅವ ಸಾಧ್ಯವಿದ್ದಿದ್ದರೆ ಅಲ್ಲಿಯೇ ಶ್ರೀರಾಮನನ್ನು ಕುಟ್ಟಿ ಪುಡಿ ಮಾಡಿಬಿಡುತ್ತಿದ್ದರೇನು. ತನ್ನ ಪತ್ನಿಯ ಮೇಲೆ, ಅದು ಆಕೆಯ ಉಜ್ವಲ ಚಾರಿತ್ರ್ಯದ ಮೇಲೆ, ಪಾತಿವೃತ್ಯದ ಮೇಲೆ ಇಂತಹ ಅಪಾದನೆಯನ್ನು ಮಾಡುತ್ತಿರುವನಲ್ಲ, ಎಲ್ಲರ ಕೋಪವನ್ನು ಶ್ರೀರಾಮನು ತನ್ನೆಡೆಗೆ ತಿರುಗಿಸಿಕೊಳ್ಳುತ್ತಿರುವನು. ಆ ಮೂಲಕ ಸೀತೆಯ ಮೇಲೆ ಯಾವ ಅಪವಾದವೂ ಮುಂದೆಂದೂ ಬಾರದಂತೆ ಸೀತೆಯನ್ನು ರಕ್ಷಿಸಲು ಕಾಪಾಡುತ್ತಿರುವನು. ನಿಜವಾಗಿ ತನ್ನ ಪ್ರಿಯತಮೆಯಲ್ಲಿ ಪ್ರೇಮವನ್ನು ಹೊಂದಿರುವ ವ್ಯಕ್ತಿ ಮಾಡುವಂತಹ ಕೆಲಸವಿದು.
ತನ್ನ ಪ್ರಿಯತಮೆಯ ಯೋಗಕ್ಷೇಮವನ್ನು ಮುಂದೆಯೂ ಕೂಡ ಆಕೆ ಯಾವುದೇ ತೊಂದರೆಗೆ ಸಿಲುಕಿ ಹಾಕಿಕೊಳ್ಳದಿರುವಂತೆ ಆಕೆಯನ್ನು ಭದ್ರವಾಗಿ ರಕ್ಷಣೆ ಮಾಡುವಂತಹ ಯೋಗ್ಯ ಪುರುಷನ ಕರ್ತವ್ಯವಿದು. ರಕ್ಷಣೆ ಮಾಡಿಕೊಳ್ಳುವುದೆಂದರೆ ಕೋಟೆ ಕಟ್ಟಿ ಮನೆಯೊಳಗೆ ಬಂಧಿಸಿಡುವುದಲ್ಲ. ರಕ್ಷಣೆ ಮಾಡುವುದೆಂದರೆ ಆಕೆಯ ಬರಿಯ ಮಾನರಕ್ಷಣೆಯನ್ನು ಮಾಡಿದರೆ ಸಾಲದು, ಆಕೆಯ ಮನಸ್ಸು ಹೃದಯಗಳನ್ನು ರಕ್ಷಿಸಬೇಕಾಗಿರುತ್ತದೆ. ಇಲ್ಲಿ ಶ್ರೀರಾಮನು ಸೀತೆಯ ಕುರಿತು ಅಪವಾದ ಮಾಡುವವರ ಎಲ್ಲರ ಗಮನವನ್ನು ತನ್ನೆಡೆಗೆ ಸೆಳೆದುಕೊಂಡಿರುವನು. ಎಲ್ಲರ ಗಮನ ಕೇಂದ್ರಿತವಾಗಿ ಶ್ರೀರಾಮನ ಮೇಲೆ ಅವರೆಲ್ಲರೂ ಕೋಪಗೊಳ್ಳುತ್ತಿರುವರು. ನ ಹಿ ತ್ವಾಂ ರಾವಣೋ ದೃಷ್ಟ್ವಾ ದಿವ್ಯರೂಪಾಂ ಮನೋರಮಾಂ ಮರ್ಷಯೇತ ಚಿರಂ ಸೀತೆ ಸ್ವಗೃಹೇ ಪರ್ಯವಸ್ಥಿತಾಂ. ಸೀತೆ, ನಿನ್ನಂತಹ ದಿವ್ಯ ರೂಪ ಸೌಂದರ್ಯದಿಂದ ಶೋಭಿತಳಾದ ಸುಶೋಭಿತ ಮನೋರಮ ನಾರಿಯು ತನ್ನ ಮನೆಯಲ್ಲಿರುವುದನ್ನು ನೋಡಿ ರಾವಣನು ಚಿರಕಾಲ ನನ್ನಿಂದ ದೂರ ಉಳಿಯುವ ಕಷ್ಟ ಅಂದರೆ ಚಿರಕಾಲ ನಿನ್ನಿಂದ ದೂರ ಉಳಿಯುವ ಕಷ್ಟವನ್ನು ಸಹಿಸುತ್ತಿರಲಿಲ್ಲವೇನು? ಅಂದರೆ ಸ್ವಲ್ಪ ಸಮಯವೂ ಕೂಡ ನಿನ್ನನ್ನು ಬಿಟ್ಟು ಆ ರಾವಣನು ಇರಲಾದರೂ ಹೇಗೆ ಸಾಧ್ಯ? ತತಃ ಪ್ರಿಯಾರ್ಹ ಶ್ರವಣ ತತಃ ಪ್ರಿಯಾರ್ಹ ಶ್ರವಣ ತದಪ್ರಿಯಂ ಪ್ರಿಯಾದುಪಶ್ರತ್ಯ ಚಿರಸ್ಯ ಮಾನಿನಿ ಮುಮೋಚ ಬಾಷ್ಪಂ ರುದತಿ ತದಾ ಭೃಶಂ ಗಜೇಂದ್ರ ಹಸ್ತಾಭಿಹತೇವ ವಲ್ಲರಿ. ಸದಾ ಪ್ರಿಯವಾದ ಮಾತುಗಳನ್ನು ಕೇಳಲು ಯೋಗ್ಯನಾಗಿದ್ದ ಯೋಗ್ಯಳಾಗಿದ್ದ ಮಾನಿನಿ ಸೀತೆಯು ಈಗ ಬಹಳ ಕಾಲಾನಂತರ ದೊರಕಿದ ತನ್ನ ಪ್ರಿಯತಮನ ಬಾಯಿಯಿಂದ ಅಂತಹ ಅಪ್ರಿಯ ಮಾತನ್ನು ಕೇಳಿ ಆಗ ಆನೆಯ ಸೊಂಡಿಲಿನಿಂದ ಹತವಾದ ಬಳ್ಳಿಯಂತೆ ಸೊರಗಿ ಸೊಪ್ಪಾಗಿ ಕಣ್ಣೀರು ಸುರಿಸಿದಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಹದಿನೈದನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.